Hi hello ನಮಸ್ಕಾರ, welcome back. Name is Vinu. ನನ್ನ ಹತ್ರ ಕೆಲವರೆಲ್ಲ ಪ್ರಶ್ನೆ ಹಾಕಿದರು. ಇದು ಯಾರು ನನ್ನ ಪರಿಚಯ ಇಲ್ಲದವರು ಪ್ರಶ್ನೆ ಹಾಕಿದಲ್ಲ, ಪರಿಚಯ ಇದ್ದವರೇ ನನ್ನ ಹತ್ರ ಪ್ರಶ್ನೆ ಹಾಕಿದರು. ನಾನು ಒಂದು ಐದಾರು ತಿಂಗಳ ಹಿಂದೆ, ಐದಾರು ತಿಂಗಳಾಗಿ ಇಲ್ಲ, ಅದು ಒಂದು ವರ್ಷನೇ ಈಗ ಎಷ್ಟಾಗಿರ್ಬೋದು ನೆನಪಿಲ್ಲ ಇವಾಗ. koragajjana ಆಶೀರ್ವಾದದಿಂದ ನನಗೆ ಫಸ್ಟ್ ಪೇಮೆಂಟ್ ಬಂದಂಥ ಒಂದು ವೀಡಿಯೋ ಹಾಕಿದ್ದೆ. ಆ ವಿಡಿಯೋ ಎಲ್ಲರೂ ನೋಡಿದರು. ಯಾರು ನೋಡಿಲ್ಲ ಅಂತ ಅಂದ್ಕೊಳ್ತಿದ್ದೆ ನನ್ನ ಪರಿಚಯದವರು, ಪರವಾಗಿಲ್ಲ ನೋಡಿದ್ದಾರೆ. ಹಾಗೆಯೇ ನನಗೊಂದು ಪ್ರಶ್ನೆ ಹಾಕಿದರು, ಅದಕ್ಕೆ ಉತ್ತರನೂ ನಾನು ಕೊಡ್ತೀನಿ. ಅವರು ಹಾಕಿದಂಥ ಪ್ರಶ್ನೆ ಏನಂತ ಹೇಳಿದರೆ, koragajjana ಆಶೀರ್ವಾದದಲ್ಲಿ ದುಡ್ಡು ಬಂದಂತ ಹೇಳಿದೆ, ನಿಮಗೆ ಫಸ್ಟ್ ಪೇಮೆಂಟ್ ಬಂದಂತ ಹೇಳಿದೆ. ಆದರೆ koragajjana ಆಶೀರ್ವಾದ ನಿನ್ನ ಮೇಲಿದ್ದರೆ ಇವಾಗ ಯಾಕೆ ನಿನಗೆ ವ್ಯೂಸ್ ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅಂತ ಒಬ್ಬರು ಪ್ರಶ್ನೆ ಹಾಕಿದರು. ಒಬ್ಬರಲ್ಲ, ಎರಡು ಎರಡು ಮೂರು ಜನ ಹಾಕಿದರು. ನಿಮಗೆ ನಾನು ವೀಡಿಯೋದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಉತ್ತರ ಕೊಡ್ತಿದ್ದೀನಿ. ಈ ವಿಡಿಯೋ ಯಾರು ನೋಡಿಲ್ಲ ಅಂದರೂ ನನಗೆ ಪ್ರಶ್ನೆ ಹಾಕಿದವರು ಮಾತ್ರ ನೋಡಿ, ಓಕೆನಾ? ನಿಮಗೆ ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡ್ತೀನಿ, ಬೇರೆ ಯಾರಿಗೂ ವಾಟ್ಸಪ್ಪಲ್ಲಿ ಶೇರ್ ಮಾಡಲ್ಲ, ನಿಮಗೆ ಮಾತ್ರ ಮೂರು ಜನಕ್ಕೆ ಶೇರ್ ಮಾಡ್ತೀನಿ. ನಾನು ನನ್ನ ವೀಡಿಯೋನ ಅಷ್ಟೇ ಎಲ್ಲೂ ಶೇರ್ ಮಾಡಲ್ಲ. ಇನ್ಸ್ಟಾ, ಫೇಸ್ಬುಕ್ಕು, ವಾಟ್ಸಪ್ ಯಾವುದರಲ್ಲೂ ನಾನು ಇವಾಗ ಶೇರ್ ಮಾಡ್ತಿಲ್ಲ. ತುಂಬ ಜನರು ಕೇಳ್ತಾರೆ ನನ್ನ ಹತ್ರ, ಮುಂಚೆಲ್ಲ ದಿನಾಲು ವೀಡಿಯೋ ಬರ್ತಿತ್ತು, ಇವಾಗ ಯಾಕೆ ವೀಡಿಯೋ ಬರ್ತಿಲ್ಲ ಅಂತ. ಅಂದರೆ ನಾನು ಶೇರ್ ಮಾಡೋದನ್ನೇ ಕಲಿಸಿದ್ದೀನಿ. ನನ್ನ ಉದ್ದೇಶ ಒಂದೇ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಅದರಲ್ಲಿ ಎಷ್ಟು ಜನ ನೋಡ್ತಾರೆ ಅಷ್ಟೇ ಸಾಕಂತ ಅಂದ್ಕೊಳ್ತೀನಿ, ಓಕೆನಾ? ಓಕೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಪ್ರಶ್ನೆ ಏನಂದರೆ, ಇವಾಗ ಮೊದಲೇ ಹೇಳಿದ್ದೀನಿ, ಯಾಕೆ ನಿನಗೆ ದುಡ್ಡು ಬರ್ತಿಲ್ಲ koragajjana ಆಶೀರ್ವಾದದಲ್ಲಿ? ಒಳ್ಳೆ ಪ್ರಶ್ನೆ ಕೇಳ್ತಾರೆ, ಓಕೆನಾ? ನೀವೀಗ ಅನ್ಕೋಬೋದು, ಎಲ್ರಿಗ ಅನ್ಕೋಬೋದು ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾನೆ ಅಂತ. ಕೊಡ್ತೀನಿ, ಉತ್ತರ ಕೊಡ್ತೀನಿ ನಾನು. ಸರಿಯಾದ ಉತ್ತರನೇ ನಾನು ಕೊಡ್ತಿದ್ದೀನಿ ಇಲ್ಲಿ. ಅವ್ರು ಕೇಳಿದೇನು ತಪ್ಪಲ್ಲ, ಓಕೆನಾ? ಯಾರೇ ಆಗಲಿ ನಮ್ಮ ವಿಡಿಯೋವನ್ನು ಯಾರಾದರೂ ನೋಡಿದರೆ ನಮ್ಮ ವಿಡಿಯೋದಲ್ಲಿ ಏನಾದರೂ ಪ್ರಶ್ನೆ ಅವ್ರು ಕೇಳ್ಬೋದು, ಓಕೆನಾ? ಕೇಳಬಾರ್ದು ಅಂತೇನಿಲ್ಲ, ಅದನ್ನು ಬ್ಯಾಡ್ ಅಂತ ಹೇಳಕ್ಕೆ, ಅದನ್ನು ಬ್ಯಾಡ್ ಕಮೆಂಟ್ ಅಂತ ಹೇಳೋಕ್ಕಾಗಲ್ಲ, ಓಕೆನಾ? ಅವರಿಗೆ ಅನಿಸೋದನ್ನು ಅನಿಸಿದನ್ನು ಅವ್ರು ಕೇಳ್ತಾರೆ ಅಷ್ಟೇ. ನನ್ನ ಥರನೂ ಕೇಳಿದರು, ಸರಿಯಾಗಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಾನು ಮಾತಾಡಿದ್ದೆಲ್ಲ ಕರೆಕ್ಟೇ, ನನಗೆ ಒಂದು ಪೇಮೆಂಟ್ ಬಂದಿದ್ದು ಸರಿ, ಅದರ ನಂತರ ಬಂದಿಲ್ಲ. ಮೂವತ್ತು ಡಾಲರಲ್ಲಿ ಹಂಗಿದೆ, ಇನ್ನು ನೂರು ಡಾಲರ್ ಆಗಬೇಕು. ಇವಾಗ ಮೂವತ್ತರಲ್ಲಿದ್ದೆ, ನೂರು ಆಗೋವರೆಗೆ ನಾನು ಕಾ ಕಾಯಬೇಕಾಗುತ್ತೆ. ಎಷ್ಟು ಸಮಯ ಆಗುತ್ತೋ ಗೊತ್ತಿಲ್ಲ, ಓಕೆನಾ?
ಇನ್ನು ನೀವು ಕೇಳಿದಂಥ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. koragajjana ಹತ್ರ ನಾನು ಕೇಳಿದ್ದೆ, ಅದಕ್ಕೆ ನಾನು ಏನೇನೇನು ಮಾಡಬೇಕು ಅದನ್ನು ಮಾಡಿದ್ದೀನಿ. ನನಗೆ ದುಡ್ಡು ಬಂದಿದ್ದು ಹೌದು. koragajjaniಗೆ ಏನೆಲ್ಲ ಕೊಡ್ ಕೊಡ್ತೀನಂತ ಹೇಳಿದ್ದೀನಿ, ಅಷ್ಟನ್ನು ನಾನು ಕೊಟ್ಟಿದ್ದೀನಿ. ಅದು ಈ ವಿಡಿಯೋದಲ್ಲಿ ಏನು ಕೊಟ್ಟಿದ್ದೇನೆ ಅಂತ ಹೇಳಲ್ಲ, ಸಪ್ರೇಟ್ ವೀಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿಬಿಟ್ಟು ಇವರು ಈ ಥರ ಹೇಳಿದ್ದು. ಅಂದರೆ ನೀವು ಪ್ರಶ್ನೆ ಕೇಳಿದ್ದು koragajjana ಆಶೀರ್ವಾದದಲ್ಲಿ ನಿಮಗೆ ದುಡ್ಡು ಬಂದಿದೆ ಅಂತ ಹೇಳಿದ್ಯಾ, ಇವಾಗ ಯಾಕೆ ನಿನಗೆ ದುಡ್ಡು ಬರ್ತಿಲ್ಲ, ಯಾಕೆ ನಿನಗೆ ವ್ಯೂಸ್ ಬರ್ತಿಲ್ಲ ಅಂತ. ಇದಕ್ಕೆ ನನ್ನ ಉತ್ತರ ಹೇಳ್ತೀನಿ, ಓಕೆನಾ? ಯಾವುದೇ ಒಂದು ದೈವ ಆಗಲಿ ದೇವರಾಗಲಿ, ಓಕೆನಾ, ನಾವು ಒಂದು ಬಾರಿ ಕೇಳಿದರೆ ಮಾಡ್ಬೋದು. ಪ್ರತಿನಿತ್ಯ ಕೇಳಿದರೆ ಸಾರಿ ಪ್ರತಿನಿತ್ಯ ಕೇಳಿದರೆ ದೈವ ಆಗಲಿ ದೇವರಾಗಲಿ ಮಾಡಲ್ಲ, ಓಕೆನಾ? ಅರ್ಥ ಆಯ್ತಾ? ಇವಾಗ ನಾನೊಂದು ಬಾರಿ ಕೇಳಿದ್ದೆ, ವ್ಯೂಸ್ ಬರುವಾಗೆ ಮಾಡಿ, ದುಡ್ಡು ಬರುವಾಗೆ ಮಾಡಿ ಅಂತ ಕೇಳಿದ್ದೆ. ಆವಾಗ ಏನು ಮಾಡಿದರು, ಸಿಕ್ಕ ನಾನು ಅಂದ್ಕೊಂಡಿರಲಿಲ್ಲ ಆ ರೀತಿಗೆ ವೈರಲ್ ಆಗುತ್ತಂತ ಅಂದ್ಕೊಂಡಿರಲಿಲ್ಲ, ವೈರಲ್ ಆಯಿತು. ಅಂದರೆ ಪೇಮೆಂಟು ಬಂತು, ಓಕೆನಾ? ಇವೆಲ್ಲ koragajjana ಆಶೀರ್ವಾದದಲ್ಲಿ ಬಂದದ್ದು. ಆದರೆ ಪ್ರತಿನಿತ್ಯ ನಾನು ಬರಬೇಕಂತಲೂ ಕೇಳಿರಲಿಲ್ಲ koragajjana ಹತ್ರ, ಓಕೆನಾ? ನಾನು ಕೇಳಿದ್ದು ಒಮ್ಮೆ ಆದರೂ ಬರಬೇಕಂತ, ಓಕೆನಾ? ಬಂದಿದೆ. ಪ್ರತಿನಿತ್ಯ ನಾನು ಬರಲೇಬೇಕಂತೇನು koragajjana ಹತ್ರ ಕೇಳಿಲ್ಲ, ಓಕೆನಾ? ಆ ಥರ ಕೇಳಿದರೂ koragajja ಮಾಡಲ್ಲ. ಯಾಕಂದರೆ ಯಾವುದೇ ಆಗ್ಬೋದು, ಇವಾಗ ಯೂಟ್ಯೂಬ್ ಅಂತಲ್ಲ, ಯಾವುದೇ ಆಗ್ಬೋದು. ಒಂದು ಬಾರಿ ನಾವು ಕೇಳಿದನ್ನು ಈಡೇರಿಸ್ತಾರೆ ದೈವ ದೇವರುಗಳು, ಓಕೆನಾ? ಪ್ರತಿನಿತ್ಯ ದೈವ ದೇವರುಗಳೇ ಇದು ಎಲ್ಲ ಈಡೇರಿಸೋದಂದರೆ ನಮಗೆ ಯೂಟ್ಯೂಬಲ್ಲಿ ಏನು ಕೆಲಸ ಇದೆ? ವೀಡಿಯೋ ಮಾಡೋದು, ಹಾಗೆ ಅಪ್ಲೋಡ್ ಮಾಡಿಬಿಡೋದು, ಕಷ್ಟನೇ ಇಲ್ಲ. ಟೈಟಲ್ ಹಾಕಬೇಕು, ಡಿಸ್ಕ್ರಿಪ್ಷನ್ ಹಾಕಬೇಕು, ಟ್ಯಾಗ್ ಹಾಕಬೇಕು, ಈ ಥರ ಟೆನ್ಷನ್ ಇರೋಲ್ಲ. ಈ ಥರ ಏನಾದರೂ koragajjane ಎಲ್ಲ ವೀಡಿಯೋನು ವೈರಲ್ ಮಾಡೋದಂದರೆ ನಾನು ಟೈಟಲ್ ಹಾಕ್ತಿರ್ಲಿಲ್ಲ. ಹೆಂಗೆ ಹಂಗೆ ಅದರಲ್ಲಿ ಏನು ಫಿಕ್ಸ್ ಆಗಿ ಬರುತ್ತೆ ನಂಬರೆಲ್ಲ, ನಾವು ಏನಾದರೂ ಟೈಪ್ ಮಾಡಿದರೆ ಮಾತ್ರ ಇದು ಆ್ಯಡ್ ಆಗುತ್ತೆ, ಇಲ್ಲಾಂದರೆ ಅದರಲ್ಲಿ ನಂಬರ್ ಸ್ಟಾರ್ಟಿಂಗ್ ಇರುತ್ತೆ ಟೈಟಲಲ್ಲಿ, ಹಂಗೆ ಅಪ್ಲೋಡ್ ಮಾಡಿಬಿಡ್ತಿರ್ತದೆ. koragajjana ಹೆಸರು ಬಳಸ್ಕೊಳ್ತಿಲ್ಲ ಅನಿಸುತ್ತೆ. ಅಂದರೆ ನೀವಿಲ್ಲಿ ತಿಳ್ಕೊಬೇಕಾಗಿರೋದು ಒಂದೇ, ದೈವ ದೇವರುಗಳಿಗೂ ಗೊತ್ತಿರುತ್ತೆ ಮನುಷ್ಯರ ಬುದ್ಧಿ. ಏನಾದರೂ ಈಸಿಯಾಗಿ ಕೊಟ್ಟರೆ, ಓಕೆನಾ, ಏನಾದರೂ ಈಸಿಯಾಗಿ ಕೊಟ್ಟರೆ ಸೋಮಾರಿಗಳಾಗಿ ಬಿಡ್ತೀವಿ, ಓಕೆನಾ? ಇವಾಗ ನಾನೇನು ಹೇಳಿದೆ, ಎಲ್ಲ ವೀಡಿಯೋನು koragajjane viral ಮಾಡುವಾಗ, ಅಂದರೆ ನನಗೆ ಎಲ್ಲ ವೀಡಿಯೋಗೂ ವ್ಯೂಸ್ ಬರಬೇಕಂದ್ರೆ koragajjane ಆಶೀರ್ವಾದದಲ್ಲೇ ವ್ಯೂಸ್ ಬರೋದಂದರೆ ನನಗೇನು ದೊಡ್ಡ ವಿಷಯ ಅಲ್ಲ. koragajjana ಒಂದು ವೀಡಿಯೋ ಮಾಡೋದು ಹಂಗೆ ಅಪ್ಲೋಡ್ ಮಾಡ್ಬೋದು, ಬೇರೆ ಏನು ಕೆಲಸನೇ ಇಲ್ಲ ನನಗೆ ಅಲ್ವಾ? ನನಗೆ ಅನಿಸುತ್ತೆ ಹೇಗೋ ಅಪ್ಲೋಡ್ ಮಾಡಿದ್ರೆ ಆಗುತ್ತೆ, koragajjana ಆಶೀರ್ವಾದದಿಂದ ಎಲ್ಲ ವ್ಯೂಸ್ ಬರುತ್ತೆ, ಇನ್ನೇನು ತೊಂದರೆ ಅಂತ ಅನಿಸ್ಬೋದು ಅಲ್ವಾ?
ಇನ್ನು ಇದಕ್ಕೆ ಮುಂಚೆ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ koragajjana ಹತ್ರ ಏನಾದರೂ ನಾವು ಕಲ್ಕೊಂಡ್ರೆ ಕೇಳಿದರೆ ಬೇಗ ಸಿಗುತ್ತೆ ಅಂತ, ಓಕೆನಾ? ಏನಾದರೂ ಒಂದು ವಸ್ತು ಕಲ್ಕೊಂಡ್ರೆ ಬೇಗ ಸಿಗುತ್ತೆ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ, ಓಕೆನಾ? ಅದು ಅಷ್ಟೇ, ಯಾವಾಗಲಾದರೂ ಒಮ್ಮೊಮ್ಮೆ ಮಾತ್ರ, ಓಕೆನಾ? koragajjನನ್ನು ಟೆಸ್ಟ್ ಮಾಡಬೇಕಂತ ನಾವೇ ನಮ್ಮ ಏನಾದರೂ ವಸ್ತುವನ್ನು ಕಲ್ಕೊಂಡ್ಬಿಟ್ಟು ಬೇಕಂತಲೇ ಕಲ್ಕೊಂಡ್ಬಿಟ್ಟು koragajja ಅಂತ ಕೇಳಿದರೆ koragajja ಅದನ್ನು ನಿಜವಾಗಲೂ ನಮ್ಮ ಏನು ವಸ್ತು ಕಲ್ಕೊಂಡಿದ್ದೀವಿ ಅದನ್ನು ಸಿಗುವಾಗೇನೆ ಮಾಡಲ್ಲ, ಓಕೆನಾ? ಈ ಥರ ಅಲ್ಲ, ಅಂದರೆ ಅಕಸ್ಮಾತ್ ಏನೋ ಕೈ ತಪ್ಪಿ ಹೋಯಿತು, ಏನೋ ಕಷ್ಟದಲ್ಲಿ ನಾವು ಕೇಳಿರ್ತೀವಿ, ಆವಾಗ koragajja ಈಡೇರಿಸ್ತಾರೆ, ಓಕೆನಾ? ದೇವರುಗಳು ಅಷ್ಟೇ, ಆವಾಗ ಈಡೇರಿಸ್ಬೋದು. ಪ್ರತಿನಿತ್ಯ ನನಗೆ ಯೂಟ್ಯೂಬಲ್ಲಿ ವ್ಯೂಸ್ ಬರಬೇಕು, ನಿಮ್ಮ ಆಶೀರ್ವಾದದಿಂದ ನೀವೇ ಮಾಡಬೇಕು ಅವೆಲ್ಲ ನನ್ನ ಕಂಟೆಂಟ್ ಜನಗಳಿಗೆ ಇಷ್ಟ ಆಗಬೇಕು, ಓಕೆನಾ? ಒಂದೊಂದು ಬಾರಿ ಮಾತ್ರ ದೇವ ದೈವ ದೇವರುಗಳು ವ್ಯೂಸ್ ಬರುವಾಗೆ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ಪ್ರತಿನಿತ್ಯ ಅವರೇ ಮಾಡ್ತಾರೆ ಅಂದರೆ ಅದಕ್ಕೆ ಅರ್ಥ ಇರಲ್ಲ. ನನ್ನ ಕಂಟೆಂಟ್ ನಾನು ಚೆನ್ನಾಗಿ ಮಾಡಬೇಕು, ಜನಗಳಿಗೆ ಇಷ್ಟ ಆಗಬೇಕು. ಜನಗಳಿಗೆ ಇಷ್ಟ ಆದರೆ ದಿನನಿತ್ಯ ವ್ಯೂಸ್, ಇಷ್ಟ ಆಗಿಲ್ಲ ಅಂದರೆ ದಿನನಿತ್ಯ ಬರಲ್ಲ, ಓಕೆನಾ? ದಿನನಿತ್ಯ ದೈವ ದೇವರುಗಳ ಹತ್ರ ಪ್ರತಿನಿತ್ಯನೂ ನಾಳೆನೂ ಬರಲಿಕ್ಕೆ ವ್ಯೂಸ್ ಬರುವಾಗೆ ಮಾಡಿ, ನಾಳೆನೂ ವ್ಯೂಸ್ ಬರುವಾಗೆ ಮಾಡಿ ಅಂತ ಹೇಳಿದರೆ ಖಂಡಿತ ಬರಲ್ಲ. ಒಂದೊಂದು ಬಾರಿ ಮಾತ್ರ ಈಡೇರಿಸ್ತಾರೆ, ಪ್ರತಿನಿತ್ಯ ಈಡೇರಿಸಲ್ಲ. ಇದು ನನಗೆ ಗೊತ್ತು, ನೀವು ಕೇಳಿದಂಥ ಪ್ರಶ್ನೆಗಳಿಗೆ ನಾನಿಲ್ಲಿ ಉತ್ತರ ಕೊಟ್ಟಿದ್ದೀನಿ, ಓಕೆನಾ? ಇಲ್ಲಾಂದರೆ ನನ್ನ ವಿಡಿಯೋದಲ್ಲಿ ನಾನು koragajjನಿಗೆ ಬೈಬೋದಿತ್ತು, ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ, ಆದರೂ ನನಗೆ ವ್ಯೂಸ್ ಬರುವಾಗೆ ಮಾಡ್ತಿಲ್ಲ ನೀವು ಅಂತ ಹೇಳ್ಬೋದು. ನಾನು ಆಲೋಚನೆ ಮಾಡಿಬಿಟ್ಟೆ ಮಾತಾಡ್ತೀನಿ. ನೀವು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ನಾನು ಕೊಟ್ಟಿದ್ದೀನಿ, ಓಕೆನಾ? ಓಕೆ, ಇವತ್ತಿನ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಮೂರು ಜನಕ್ಕೆ ನಾನು ಇದನ್ನು ಶೇರ್ ಮಾಡ್ತೀನಿ ವಾಟ್ಸಪ್ಪಲ್ಲಿ, ಬೇರೆ ಯಾರಿಗೂ ಶೇರ್ ಮಾಡಲ್ಲ. ಯೂಟ್ಯೂಬಲ್ಲಿ ಎಷ್ಟು ಜನ ನೋಡ್ತಾರೆ ಅಷ್ಟೇ ಸಾಕಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿದರೆ ಒಂದು ದಿವಸ ಶೇರ್ ಮಾಡು ಮಾಡ್ಬೋದು, ಎರಡು ದಿವಸ ಮಾಡ್ಬೋದು. ದಿನನಿತ್ಯ ಶೇರ್ ಮಾಡೋಗಿಲ್ಲ, ಪ್ರಾಬ್ಲಮ್ ಆಗುತ್ತೆ, ಅವರಿಗೂ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಈ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬೆಲ್ ಬಟನ್ ಪ್ರೆಸ್ ಮಾಡಿ, ಓಕೆನಾ? ಓಕೆ, ಎಲ್ರಿಗೂ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಷ್ಟು ನಿಮ್ ನಿಮಿಷ ಆಯ್ತು ಅಂತ ಗೊತ್ತಿಲ್ಲ, ಒಂದು ಹತ್ತು ನಿಮಿಷ ಆಗಿರ್ಬೋದು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.